ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ಈ ಬಾರಿಯ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 27 ವರ್ಷಗಳ ಬಳಿಕ ಸರ್ಕಾರ ರಚಿಸಲಿದೆ. ಇನ್ನು ಬಿಜೆಪಿ ಸಿಎಂ ಯಾರಾಗಲಿದ್ದಾರೆ ಎಂಬ ಬಗ್ಗೆ ಮಾಹಿತಿ ಕೂಡ ನೀಡಿಲ್ಲ. ಆದರೆ ಮೂಲಗಳ ಪ್ರಕಾರ ಒಂದಂತೂ ನಿಜ, ಬಿಜೆಪಿ ದೆಹಲಿಯಲ್ಲಿ ಅಚ್ಚರಿಯ ಆಯ್ಕೆಗೆ ಮುಂದಾಗಿದ್ದು, ರಾಷ್ಟ್ರ ರಾಜಧಾನಿ ದೆಹಲಿಗೆ ಇದೀಗ ನಾಲ್ಕನೇ ಬಾರಿಗೆ ಮಹಿಳಾ ಮುಖ್ಯಮಂತ್ರಿ ಅಧಿಕಾರಕ್ಕೇರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಸಿಎಂ ರೇಸ್ನಲ್ಲಿ ಯಾವೆಲ್ಲ ಮಹಿಳೆಯರು ಇದ್ದಾರೆ ಗೊತ್ತಾ? ಇದೇ ಇವತ್ತಿನ ವಿಶೇಷ. ಮತ್ತೆ ಮಹಿಳೆ ಕೈಗೆ ದಿಲ್ಲಿ ಚುಕ್ಕಾಣಿ. ನಾನು ವೀರೇಶ್ ಶಿವಾನಂದ್ ಅಂಬಿ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ 70 ಸ್ಥಾನಗಳಲ್ಲಿ ಈಗಾಗಲೇ 48 ಸ್ಥಾನಗಳನ್ನು ಗೆದ್ದಿರುವಂತಹ ಬಿಜೆಪಿ ಮುಖ್ಯಮಂತ್ರಿ ಹುದ್ದೆಗೆ ಮಹಿಳಾ ಅಭ್ಯರ್ಥಿಗಳು ಇದೀಗ ಆಯ್ಕೆಯ ಬಗ್ಗೆ ಸಾಕಷ್ಟು ಗಂಭೀರವಾಗಿ ಚಿಂತನೆ ನಡೆಸ್ತಾ ಇದೆ ಅಂತ ಮೂಲಗಳು ಮಾಹಿತಿಯನ್ನ ತಿಳಿಸಿವೆ. 27 ವರ್ಷಗಳ ಬಳಿಕ ದೆಹಲಿಯಲ್ಲಿ 70 ಸದಸ್ಯರ ವಿಧಾನಸಭೆ ಚುನಾವಣೆಯಲ್ಲಿ ಇಲ್ಲಿ 48 ಸ್ಥಾನಗಳನ್ನು ಗೆದ್ದುಕೊಂಡಿದೆ ಬಿಜೆಪಿ. ಇನ್ನು ಬಿಜೆಪಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಮರಳಿದ ನಂತರ ಬಿಜೆಪಿ ಮುಖ್ಯಮಂತ್ರಿ ಆಯ್ಕೆಯ ಬಗ್ಗೆ ಅಲ್ಲಲ್ಲಿ ಗುಸುಗುಸು ಪಿಸುಪಿಸು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಮುಖ್ಯಮಂತ್ರಿ ಆಯ್ಕೆಯ ವಿಷಯಕ್ಕೆ ಬಂದಾಗ ಇತ್ತೀಚೆಗೆ ಬೇರೆ ರಾಜ್ಯಗಳಲ್ಲಿ ಅಚ್ಚರಿಯ ಹೆಸರುಗಳನ್ನು ಕೂಡ ಘೋಷಿಸಿರುವ ಬಿಜೆಪಿಯು ದೆಹಲಿಯಲ್ಲಿಯೂ ಕೂಡ ಇದೇ ಪ್ರಯೋಗವನ್ನ ಮುಂದಾಗುವಂತಹ ಸಾಧ್ಯತೆ ಇದೆಯಾ ಅಥವಾ ಇದೇ ಪ್ರಯೋಗವನ್ನ ಅಲ್ಲಿ ಘೋಷಣೆ ಮಾಡತಕ್ಕಂತಹ ಸಾಧ್ಯತೆ ಇದೆಯಾ ಅಂತ ಕೆಲವೊಂದಿಷ್ಟು ರಾಜಕೀಯ ಮೂಲಗಳು, ನಾಯಕರು ಅಲ್ಲಲ್ಲಿ ಹೇಳ್ತಿದ್ದಾರೆ. ಉದಾಹರಣೆ ಅಂತ ನೋಡಿದಾಗ ಹರಿಯಾಣ, ಮಧ್ಯಪ್ರದೇಶ, ಒಡಿಶಾ ಮತ್ತು ಛತ್ತೀಸ್ಗಢದಲ್ಲಿ ಅಚ್ಚರಿಯ ಬಿಜೆಪಿ ಅಭ್ಯರ್ಥಿಯನ್ನ ಸಿಎಂ ಸ್ಥಾನಕ್ಕೆ ಘೋಷಣೆ ಮಾಡಲಾಗಿತ್ತು. ವೀಕ್ಷಕರೇ, ಕೆಲವೊಂದಿಷ್ಟು ಮೂಲಗಳ ಪ್ರಕಾರ ಬಿಜೆಪಿ ಪಟ್ಟಿಯಲ್ಲಿರ್ತಕ್ಕಂತಹ ಹೆಸರುಗಳಲ್ಲಿ ದೆಹಲಿಯ ಮೊದಲ ಮುಖ್ಯಮಂತ್ರಿ ಮತ್ತು ಮಾಜಿ ವಿದೇಶಾಂಗ ಸಚಿವೆ sushmaswaraj ಅವರ ಪುತ್ರಿ ಬಾನ್ಸುರಿ ಸ್ವರಾಜ್ ಕೂಡ ಒಬ್ರು ಅಂತ ಹೇಳಲಾಗಿದೆ. ಹಾಗೆ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ 4 ಮಹಿಳಾ ಅಭ್ಯರ್ಥಿಗಳು ಗೆಲ್ಲುವಲ್ಲಿ ಈ ಬಾರಿ ಅತ್ಯಂತ ಪ್ರಾಮಾಣಿಕ ಯಶಸ್ಸನ್ನ ಗಳಿಸಿದ್ದಾರೆ. ಇನ್ನು ರಾಷ್ಟ್ರ ರಾಜಧಾನಿಯಲ್ಲಿ ಆಮ್ ಆದ್ಮಿ ಪಕ್ಷದ ಪ್ರಾಬಲ್ಯವನ್ನ ಕೊನೆಗೊಳಿಸಿ ನಿರ್ಣಾಯಕ ಚುನಾವಣೆಯಲ್ಲಿ ರೇಖಾ ಗುಪ್ತಾ, ಶಿಖಾ ರಾಯ್ ಮತ್ತು ಪೂನಂ ಶರ್ಮಾ ಮತ್ತು ನೀಲಂ ಪಹಲ್ವಾನ್ ಜಯವನ್ನು ಗಳಿಸಿದ್ದಾರೆ. ಹೀಗಾಗಿ ಈ ನಾಲ್ವರಲ್ಲಿ ಒಬ್ಬರು ಮಹಿಳೆಯರು ಇದೀಗ ಸಿಎಂ ಆಗುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ ಅಂತ ಬಲವಾಗಿ ಹೇಳಲಾಗಿದೆ. ಹಾಗೆಯೇ ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಹೆಸರು ಕೂಡ ಈ ಪಟ್ಟಿಯಲ್ಲಿದೆ. ಹಾಗಾಗಿ ಈ ಒಂದು ನಾಲ್ಕನೇ ಸಿಎಂ ಸ್ಥಾನ ಯಾರ ಪಾಲಾಗಿದೆ ಎಂಬುದು ಕೂಡ ಅತ್ಯಂತ ಕುತೂಹಲವನ್ನ ಕೆರಳಿಸಿದೆ. ಹಾಗಾದ್ರೆ ಇದರ ಜೊತೆಗೆ ಈ ಬಾರಿಯ ಸಂಭಾವ್ಯ ಮಹಿಳಾ ಸಿಎಂ ಅಭ್ಯರ್ಥಿಗಳು ಯಾರೆಲ್ಲ ಇದ್ದಾರೆ ಅಂತ ನಾವು ನೋಡಿದಾಗ ಶಾಲಿಮಾರ್ ಬಾಗ್ ಶಾಸಕಿ ರೇಖಾ ಗುಪ್ತಾ ಅಂತ ಹೇಳಲಾಗಿದೆ. ಹಾಗೂ ಇವರು ಬಿಜೆಪಿಯ ಮಹಿಳಾ ವಿಭಾಗದ ರಾಷ್ಟ್ರೀಯ ಉಪಾಧ್ಯಕ್ಷೆಯೂ ಕೂಡ ಆಗಿದ್ದಾರೆ. ಜೊತೆಗೆ ಈ ಬಾರಿ ನಡೆದಂತಹ ದೆಹಲಿ ಚುನಾವಣೆಯಲ್ಲಿ 29,595 ಮತಗಳ ಅಂತರದಿಂದ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಹಾಗೆ ಶಿಖಾ ರಾಯ್ ಅಥವಾ ಗ್ರೇಟರ್ ಕೈಲಾಶ್ ಮತ್ತೊಂದು ಪ್ರಬಲ ಸ್ಪರ್ಧಿಯಾಗಿದ್ದು, ಇವರೂ ಕೂಡ ಎಎಪಿಯ ಸೌರಭ್ ಭಾರದ್ವಾಜ್ ಅವರನ್ನ ಸೋಲಿಸಿದ್ದಾರೆ.
ಇನ್ನು ವಜೀರ್ಪುರ್ ಶಾಸಕಿ ಪೂನಂ ಶರ್ಮಾ ಅವರು ಕೂಡ ಕೇಳಿ ಬಂದಿದ್ದು, ಇವರ ಹೆಸರುಗಳು ಕೂಡ ಕೇಳಿ ಬಂದಿದೆ. ಇವರು 11,425 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಇನ್ನು ನಜಫ್ಗಢ ಶಾಸಕಿ ನೀಲಂ ಪಹಲ್ವಾನ್ ಹೆಸರು ಕೇಳಿ ಬಂದಿದ್ದು, ಇವರು ಕೂಡ 1,01,708 ಮತಗಳಿಂದ ಭಾರಿ ಗೆಲುವನ್ನ ಸಾಧಿಸಿದ್ದಾರೆ. ಹಾಗೂ ದಿವಂಗತ ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬಾನ್ಸುರಿ ಸ್ವರಾಜ್ ಅವರು ಕೂಡ ನವದೆಹಲಿಯ ಲೋಕಸಭಾ ಸ್ಥಾನದಿಂದ ಗೆದ್ದಿರುವಂತಹ ಬಿಜೆಪಿಯ ಸಂಸದೆಯಾಗಿದ್ದಾರೆ. ಹಾಗೂ 2024ರ ಲೋಕಸಭಾ ಚುನಾವಣೆಯಲ್ಲಿ ಅಮೇಥಿಯಿಂದ ಕಾಂಗ್ರೆಸ್ನ ಕಿಶೋರಿ ಲಾಲ್ ವಿರುದ್ಧ ಸೋತಿರತಕ್ಕಂತಹ ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಕೂಡ ದೆಹಲಿಯ ಸಿಎಂ ಸ್ಥಾನದ ರೇಸ್ನಲ್ಲಿ ಪ್ರಬಲ ಸ್ಪರ್ಧಿಯಾಗಿ ಕಣದಲ್ಲಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ದೇಶದ ಪವರ್ ಸೆಂಟರ್ ದೆಹಲಿಯಲ್ಲಿ ಈ ಮೊದಲು 1998ರಲ್ಲಿ ಬಿಜೆಪಿಯಿಂದ ಸುಷ್ಮಾ ಸ್ವರಾಜ್ ಹಾಗೂ 2008ರಲ್ಲಿ ಕಾಂಗ್ರೆಸ್ನಿಂದ ಶೀಲಾ ದೀಕ್ಷಿತ್ ಮತ್ತು 2025ರ ಕೊನೆಯ ಹಂತದಲ್ಲಿ ಎಎಪಿಯಿಂದ ಅತಿಶಿ ಅವರು ಮಹಿಳಾ ಮುಖ್ಯಮಂತ್ರಿಯಾಗಿ ದೆಹಲಿಯ ಅಧಿಕಾರವನ್ನ ಸ್ವೀಕರಿಸಿದ್ರು ಹಾಗೂ ದೆಹಲಿಯ ಸಿಎಂ ಆಗಿ ಅಧಿಕಾರವನ್ನು ನಡೆಸುವುದರ ಮುಖಾಂತರ ಮುಖ್ಯಮಂತ್ರಿ ಗದ್ದುಗೆಯನ್ನು ಏರಿದರು. ಹಾಗಾಗಿ ಆ ಪಟ್ಟಿಗೆ ಈ ಬಾರಿ ಬಿಜೆಪಿಯಿಂದ ರೇಖಾ ಗುಪ್ತಾ, ಶಿಖಾರಾಯ್ ಅಥವಾ the greater Kailash, Poonam Sharma ಹಾಗೂ ನೀಲಂ ಪಹಲ್ವಾನ್ ಈ ಎಲ್ಲಾ ಮಹಿಳೆಯರ ಹೆಸರು ಕೂಡ ಇದೀಗ ಸೇರ್ಪಡೆ ಆಗಿದೆ ಹಾಗೂ ಸೇರ್ಪಡೆಯಾಗುವ ಸಾಧ್ಯತೆಗಳು ಕೂಡ ಇದೆ ಅಂತ ಬಹಳಷ್ಟು ಬಲವಾಗಿ ಹೇಳಲಾಗಿದೆ. ಇನ್ನು ಈಗಾಗಲೇ ದೆಹಲಿಯ ಮುಖ್ಯಮಂತ್ರಿ ಸ್ಥಾನಕ್ಕೆ ಎಎಪಿ ನಾಯಕಿ ಅತಿಶಿ ಮರ್ಲೇನಾ ರಾಜೀನಾಮೆಯನ್ನ ನೀಡಿದ್ದಾರೆ. ಇನ್ನು ವರದಿಗಳ ಪ್ರಕಾರ ಈ ಬಾರಿಯ ದೆಹಲಿ ಚುನಾವಣೆಯಲ್ಲಿ ಬಿಜೆಪಿಯಿಂದ ಕಡಿಮೆ ಮಹಿಳೆಯರು ಸ್ಪರ್ಧಿಸಿದ್ದು, ಎಲ್ಲರೂ ಕೂಡ ಪದವೀಧರರಾಗಿದ್ದು ಇದು ಮತ್ತೊಂದು ವಿಶೇಷವಾಗಿದೆ. ಇದರ ಜೊತೆಗೆ ದೆಹಲಿಯಲ್ಲಿ ಬಿಜೆಪಿಯು ಈ ಬಾರಿ ತುಂಬಾ ಅಂದ್ರೆ ತುಂಬಾ ಪಾಪ್ಯುಲರ್ ಅಥವಾ ಸಾರ್ವಜನಿಕ ಹೈ ಪ್ರೊಫೈಲ್ಗಳನ್ನ ಹೊಂದಿರತಕ್ಕಂತಹ ವ್ಯಕ್ತಿಯನ್ನ ಸಿಎಂ ಮಾಡಬಹುದು ಅಂತ ಕೂಡ ಬಿಜೆಪಿಯ ನಾಯಕರೊಬ್ಬರು ಮಾತನಾಡಿದ್ದಾರೆ ಹಾಗೂ ಅಂದಾಜಿಸಲಾಗಿದೆ. ಉದಾಹರಣೆ ಅಂತ ನಾವು ನೋಡಿದಾಗ ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ಹಾಗೂ ರಾಜಸ್ಥಾನದಲ್ಲಿ ಭಜನ್ ಲಾಲ್ ಶರ್ಮಾ, ಇನ್ನು ಛತ್ತೀಸ್ಗಢದಲ್ಲಿ ವಿಷ್ಣುದೇವ್ ಸಾಯಿ, ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ಧಾಮಿ ಮತ್ತು ಒಡಿಶಾದಲ್ಲಿ ಮೋಹನ್ ಚರಣ್ ಮಾಜಿ ಅವರನ್ನು ಕೂಡ ಆಯ್ಕೆ ಮಾಡಿತ್ತು. ಒಟ್ನಲ್ಲಿ ವೀಕ್ಷಕರೇ, 27 ವರ್ಷಗಳ ಬಳಿಕ ದೆಹಲಿ ಸಾಮ್ರಾಜ್ಯದಲ್ಲಿ ಬಿಜೆಪಿ ತನ್ನ ಬಾವುಟವನ್ನು ಹಾರಿಸಿದ್ದು, ಕೆಂಪು ಕೋಟೆಯಲ್ಲಿ ಅಧಿಕಾರದ ಗದ್ದುಗೆಯನ್ನು ಹಿಡಿದು ಇದೀಗ ಆ ಗದ್ದುಗೆಯನ್ನು ಏರಲು ಒಂದ್ ಕಡೆ ಮಹಿಳಾ ಮಣಿಗಳ ಹೆಸರುಗಳು ಕೂಡ ಕೇಳಿ ಬರ್ತಾ ಇದ್ರೆ, ಮತ್ತೊಂದು ಕಡೆಗೆ ದೆಹಲಿಯ ರಾಷ್ಟ್ರೀಯ ನಾಯಕತ್ವದ ಸಂಪೂರ್ಣ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹೊರುವಂತಹ ಹಾಗೂ ಸೂಕ್ತ ಹಾಗೂ ಸಾಮರ್ಥ್ಯ ಇರತಕ್ಕಂತಹ ಹೊಸ ಮುಖವನ್ನ ತಂದರೂ ಕೂಡ ತರಬಹುದು ಅಂತ ಬಿಜೆಪಿಯ ನಾಯಕರೊಬ್ಬರು ಹೇಳಿದ್ದಾರೆ. ಹಾಗಾದ್ರೆ ನಿಜಕ್ಕೂ ದೆಹಲಿಯ ಗದ್ದುಗೆ ಮಹಿಳೆಯರ ಪಾಲಾಗುತ್ತಾ ಅಥವಾ ಪುರುಷರ ಪಾಲಾಗುತ್ತಾ ಎಂಬುದನ್ನ ಕಾದಷ್ಟೇ ನೋಡಬೇಕಾಗತ್ತೆ. ಎಸೆದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV.